ಸ್ನೇಹಿತರೆ, ಮಹಾಕುಂಭವು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಮಾತ್ರ ನಡೆಯುತ್ತದೆ. ಇಂಥ ಮಹಾಕುಂಭದಲ್ಲಿ ಏನು ನಡೆಯಬೇಕೆಂದರೆ ಮಹಾಪೂಜ್ಯ ಹಾಗೂ Triveni Sangam ದಲ್ಲಿ ಸ್ನಾನ ಮಾಡಲು ಎಲ್ಲರೂ ಹೋಗುತ್ತಾರೆ. ಆದರೆ ಈಗ ವಿಡಿಯೋ ಒಂದು ವೈರಲ್ ಆಗುತ್ತಿದೆ ಸ್ನೇಹಿತರೆ, ಅದು Monalisa, ಇದು ಆಧುನಿಕ Monalisa ಹಾಗೂ ಕಲಿಯುಗದ ಮೊನಾಲಿಸಾ ಅಂತ ಇವಳನ್ನು ಕರೆಯುತ್ತಿದ್ದಾರೆ. ಸ್ನೇಹಿತರೆ, ಇದು ಯಾವ ರೀತಿ ಅತಿರೇಕಕ್ಕೆ ಹೋಗಿದೆ ಅಂದರೆ, ಇವಳು ವೈರಲ್ ಆದ ಸುಟ್ಟು ಮಹಾಕುಂಭಕ್ಕೆ ಹೋಗುವ ಜನರು ಮಹಾಕುಂಭದಲ್ಲಿ ಪೂಜೆ ಹಾಗೂ ತ್ರಿವೇಣಿ ಸ್ನಾನವನ್ನು ಮಾಡೋದು ಬಿಟ್ಟು ಇವಳ ಫೋಟೋ ಹಾಗೂ ಇವಳ ಸೆಲ್ಫಿಗಾಗಿ ಎಲ್ಲ ಕಡೆ ಇವಳನ್ನು ಹುಡುಕುತ್ತಿದ್ದಾರೆ. ಎಲ್ಲರೂ ಆಲ್ಮೋಸ್ಟ್ ಆಲ್ ಮೀಡಿಯಾ ಹಾಗೂ ಸೋಷಿಯಲ್ ಇನ್ಫ್ಲುಯೆನ್ಸರ್ ಎಲ್ಲರೂ ಇವಳನ್ನು ಹೋಗಿ ಹುಡುಕುತ್ತಾ ಹುಡುಕುತ್ತಾ ಹೋಗುತ್ತಿದ್ದಾರೆ. ಮತ್ತು ಇವಳು ಒಂದಿಷ್ಟು ದಿನ ಸೆಲ್ಫಿ ಹಾಗೂ ಇತ್ಯಾದಿಗಳನ್ನು ಹಾಗೂ ಏನೋ ಒಟ್ಟು ಫೋಟೋ ಹಾಗೂ ವಿಡಿಯೋನ ಎಲ್ಲ ಫ್ರೆಂಡ್ಸ್ ಕಾರ್ಪೊರೇಷನ್ ಎಲ್ಲವನ್ನು ಅಟೆಂಡ್ ಮಾಡಿದ್ದಾರೆ. ಆದರೆ ಇದು ಹೇಗಾಗುತ್ತೆ ಅಂದರೆ, ಬರ್ತಾ ಬರ್ತಾ ಇವಳನ್ನ ಸ್ವಲ್ಪ ಅವರು ಮಾರ್ತಿರೋ ಮಾಲೆ ಕೂಡ ಮಾರಕ್ಕೆ ಬಿಡ್ತಾ ಇಲ್ಲ, ಯಾವುದು ಕೂಡ ಬಿಡ್ತಾ ಇಲ್ಲ. ಬರೀ ಯಾರು ಬರ್ತಾರೆ, ಮೇಡಮ್ ಒಂದು ಸೆಲ್ಫಿ ಹಾಗೂ ಅದು ಇದು ಅಂತ ಹೇಳಿ ಇವ್ರಿಗೆ ಹೆವಿ ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ. ಇವ್ರು ಮೀಡ್ಯಾದವ್ರನ್ನ ಏನು ಮಾಡ್ಬೇಕು ಹೇಳು? ಈ ಬೋಳಿ ಮಕ್ಕಳು ಮೀಡ್ಯಾದವರು ಸರಿಯಾಗಿ ಒಬ್ಬರು ದುಡಿತಾ ಇದ್ದಾರೆ ಅಂದರೆ ಪಾಪ ಅವ್ರಿಗೇನು ನೀವೇ ನೋಡ್ಬೋದು ಸ್ನೇಹಿತರೆ. ಮೊದಲೆಲ್ಲ ಮೀಡಿಯಾ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲರೂ ಇದೇ ಥರ ವೈರಲ್ ಮಾಡಿ ರಾತ್ರೋರಾತ್ರಿ ಎಲ್ಲರನ್ನೂ ಸ್ಟಾರ್ ಹೀರೋಗಳು ಹಾಗೂ ಹೀರೋಯಿನ್ಗಳನ್ನಾಗಿ ಮಾಡಿಬಿಡ್ತಾರೆ. ಹಾಗೂ ಅವ್ರನ್ನ ಚೆನ್ನಾಗಿ ಬಳಸ್ಕೊತಾರೆ ಸ್ನೇಹಿತರೆ. ಆ ಕಾರ್ಯಕ್ರಮಕ್ಕೆ ಕರೆದು ಈ ಕಾರ್ಯಕ್ರಮಕ್ಕೆ ಕರೆದು ನಂತರ ಎಲ್ಲರೂ ನಡುನೂರಲ್ಲಿ ಬಿಟ್ಟು ಬಿಡ್ತಾರೆ. ಇದನ್ನೆಲ್ಲ ನೋಡಿ ಮತ್ತು ನಾಗಸಾಧುಗಳು ಇದರಿಂದ ಕೋಪಗೊಂಡರು. ಏಕೆಂದರೆ ಮಹಾಮೇಳದಲ್ಲಿ ಅಟ್ರಾಕ್ಷನ್ ಆಗಿ ಏನಿರ್ಬೋದು, ಪೂಜೆ ಹಾಗೂ Triveni Sangam ಮತ್ತು ನಾಗಸಾಧುಗಳ ಮೇಲೆ ಅಟ್ರಾಕ್ಷನ್ ಇರುತ್ತೆ. ಆದರೆ ಈ ಹುಡುಗಿ ಎಲ್ಲರ ಕಡೆ ಫೋಕಸ್, ಈ ಹುಡುಗಿ ಹೋಗ್ತಾ ಇದ್ದಾಳೆ ಅಂತ ಎಲ್ಲ ಪ್ರತಿಯೊಬ್ಬರು ಕೋಪಗೊಂಡು ಬಿಟ್ಟರು ಸ್ನೇಹಿತರೆ. ಆದ್ದರಿಂದ ಇವರ ತಂದೆಯವರು Uttar Pradesh ವನ್ನೇ ಬಿಟ್ಟು ಅವರ ಹುಟ್ಟೂರಾದ ಇಂದೋರ್ಗೆ ಹೋಗಿಬಿಡುತ್ತಾರೆ. ಆದರೆ ಒಂದಿಷ್ಟು ಜನ ಇಂದೋರಲ್ಲಿಗೂ ಅವರ ಅಡ್ರೆಸ್ಸನ್ನು ಹುಡುಕೊಂಡು ಇಂದೋರ್ಗೂ ಕೂಡ ಹೋಗ್ತಾ ಇದ್ದಾರಂತೆ ಸ್ನೇಹಿತರೆ. ಇಂಥವ್ರಿಗೆ ಏನು ಮಾಡ್ಬೇಕು ಹೇಳಿ? ತಮ್ಮ ಯೂಸ್ ಹಾಗೂ ಇತ್ಯಾದಿಗಳಿಗೋಸ್ಕರ ಒಂದು ಹುಡುಗಿಯನ್ನು ಬಲಿ ಕೊಡುತ್ತಿದ್ದಾರೆ ಸ್ನೇಹಿತರು. ಒಂದಿಷ್ಟು ಜನ ಹಿಂಗಂತವ್ರಂತೆ, ಈಗ ಈ ಹುಡುಗಿಗೆ ಸಾಕಾಗಿ ಸೆಲ್ಫಿ ಕೊಡಲ್ಲ ಅಂದಿದ್ದಕ್ಕೆ ನಾವೇ ನಿನ್ನ ಬೆಳೆಸಿದ್ದು, ನಿಂಗೆ ಗೊತ್ತಾಗಲ್ವಾ ಅಂತ ಕೆಟ್ಟದಾಗಿ ನೀಚ ಕೃತ್ಯ ಹಾಗೂ ಶಬ್ದಗಳನ್ನು ಬಳಸುತ್ತಿದ್ದಾರೆ. ಇದರಿಂದ ಬೇಸತ್ತ ಹುಡುಗಿ ನೋಡ್ಬೋದು, ಈ ಸೋಷಿಯಲ್ ಮೀಡ್ಯಾದಲ್ಲಿ ಒಬ್ಬರ ಮೈಕನ್ನು ಕಿತ್ತು ಎಸೆದು ಬಿಡುತ್ತಾಳೆ, ಫೋನು ಕೂಡ. ಸ್ನೇಹಿತರೆ, ಈ ಥರ ಮೀಡ್ಯಾದವರು ಆ ಹುಡುಗಿಯನ್ನು ಇವ್ರನ್ನೇನು ನನ್ನೇನು ಪಬ್ಲಿಷ್ ಮಾಡಿ ನನ್ನೇನು ಸೆಲೆಬ್ರಿಟಿ ಮಾಡಿ ಅಂತ ಕೇಳ್ಕೊಂಡಿದ್ಲ? ಅವಳ ಪಾಡಿಗೆ ಅವಳು ಮಾಲೆ ಹೂವು ಈ ಥರ ಮಾರ್ಕೊಂಡು ಜೀವನ ನಡೆಸ್ತಾ ಇದ್ರು ಸ್ನೇಹಿತರೆ. ಆದರೆ ಈ ಮೀಡ್ಯಾದವರಿಂದ ಪಾಪ ಅವಳ ಜೀವನವೇ ಹದಗೆಟ್ಟು ಹೋಗಿದೆ. ಆದ್ದರಿಂದ ಇಂದೋರ್ಗೆ ಹೋಗಿದ್ದಾರೆ. ಆದರೂ ಅಲ್ಲಿ ಕೂಡ ಮೀಡ್ಯಾದವರು ಬಿಡ್ತಾ ಇಲ್ಲ ಅಂತ ಸ್ನೇಹಿತರೆ. ಅಲ್ಲಿಗೆ ಹೋಗಿ ವಿಡಿಯೋ ಕೂಡ ಮಾಡ್ತಾ ಇದ್ದಾರಂತೆ. ಇಂಥ ಮೀಡಿಯಾ ಬೋಳಿ ಮಕ್ಕಳಿಗೆ ಏನು ಮಾಡೋಕೆ ಅಂತ ಹೇಳಿ ಸ್ನೇಹಿತರೆ. ಇಂಥವ್ರಿಗೆಲ್ಲ ನೀವೇ ಪಾಠ ಕಲಿಸ್ಬೇಕು. ಈ ವಿಡಿಯೋದಲ್ಲಿ ಇದೇ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.